Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬಿರಡಿ ಗ್ರಾಮದಲ್ಲಿ ಕಳೆದ ವರ್ಷ ಇಪ್ಪತ್ತೈದು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಪ್ರವಚನ ಈ ವರ್ಷ ಕೂಡ ಮೂವತ್ತು ದಿನಗಳ ಕಾಲ ಪ್ರವಚನ ಅತಿ ಅದ್ದೂರಿಯಾಗಿ ನಡೆಯಿತು. ಮೂವತ್ತು ದಿನಗಳ ಕಾಲ ಸತತವಾಗಿ ಊರಿನ ಜನ ಸಹಕಾರದೊಂದಿಗೆ ಶ್ರೀ ಮಹೇಶಾನಂದ ಸ್ವಾಮೀಜಿ ಹಾಗೂ ಸವಿತಾನಂದ ಸ್ವಾಮೀಜಿ ಊರಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆಯಿತು. ಅದರಲ್ಲಿ ಈ ವರ್ಷ ಗೋಮಾತೆಗೆ ಒಂದು ವಿಶೇಷವಾಗಿ ಪೂಜೆ ಕೂಡ ನಡೆಯಿತು. ಹಾಗೂ ಸರಿಸುಮಾರು ಇಪ್ಪತ್ತೈದು ಕಿಲೋಮೀಟರ್ಗಳಿಂದ ಜ್ಯೋತಿ ತರುವ ಮೂಲಕ ಊರಿಗೆ ಒಂದು ಹೊಸ ಮೆರುಗು ಬಂದಿತ್ತು. ಅದೇ ರೀತಿ ಈ ಊರಿನಲ್ಲಿ ಹನ್ನೊಂದು ಸಾವಿರ ಶಿವಲಿಂಗಗಳನ್ನು ಪ್ರತಿ ಮನೆ ಮನೆಗಳಿಗೆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಸವ ಜ್ಯೋತಿ ಪಾದಯಾತ್ರೆ ಕೂಡ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾವಯವ ಕೃಷಿ ಮಾಡಬೇಕು ಎಂದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಹಾಗೂ ಅದೇ ರೀತಿ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಕೂಡ ಅತಿ ಅದ್ದೂರಿಯಾಗಿ ನಡೆಯಿತು. ಒಂದು ಸಾವಿರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ನಡೆಯಿತು. ನಂತರ ಶ್ರೀಗಳು ಮತ್ತು ಊರಿನ ಹಿರಿಯರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಊರಿನಲ್ಲಿ ಎಲ್ಲರೂ ಹಿರಿಯರು, ಊರಿನ ಮುಖಂಡರು ಕೂಡಿ ಈ ಮೂವತ್ತು ದಿನಗಳ ಪ್ರವಚನ ಮಾಡಿದ್ದು, ಇದರ ಮೂಲ ಉದ್ದೇಶ ಇಂದಿನ ದಿನಮಾನಗಳಲ್ಲಿ ಯುವ ಪೀಳಿಗೆಗಳಿಗೆ ಒಂದು ಒಳ್ಳೆಯ ಜ್ಞಾನ ಕೊಡುವುದು ಮೂಲ ಉದ್ದೇಶವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರು, ಕಮಿಟಿಯ ಸದಸ್ಯರು, ಶ್ರೀಗಳು, ಊರಿನ ಜನರು ಹಾಗೂ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಕಲೆಗಳು, ಸಾಹಿತಿಗಳು, ಮನರಂಜನೆಗಳು, ಕತೆಗಳು, ಪ್ರತಿಭೆಗಳು ಹಾಗೂ ಜಗತ್ತಿಗೆ ಕಾಣದ ಲೋಕವನ್ನು ಬೆಳಕಿಗೆ ತರಲು ನಮ್ಮನ್ನು ಸಂಪರ್ಕಿಸಿ. U S Kannada news. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.
ಹರ ಓಂ. ಶ್ರೀ ಸದ್ಗುರು ಶಿವಾನಂದ ಪರಬ್ರಹ್ಮಣೇ ನಮಃ. ಹರ ಓಂ ಶ್ರೀ ಸದ್ಗುರು ಮಲ್ಲಿಕಾರ್ಜುನಾತ್ಮನೇ ನಮಃ. ಶ್ರೀ ಸಿದ್ದೇಶ್ವರ ಗುರುದೇವಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರುರ ಬ್ರಹ್ಮ ಗುರುರ ವಿಷ್ಣು ಗುರುರದೇವೋ ಮಹೇಶ್ವರಃ ಗುರುರ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ಲ ಕೆಮಿಕಲ್ಸ್ ಹಾಕಿ ಮಾಡಿರ್ತಕ್ಕಂಥ ಬೆಲ್ಲನೂ ನಲ್ವತ್ತು ರೂಪಾಯಿ ಐತಿ ಇವತ್ತು. ಮತ್ತು ಏನೂ ಹಾಕ್ಲಾರ ಶುದ್ಧ ನಾವು ನಲ್ವತ್ತು ಟನ್ ಕಬ್ಬ ಬೆಳೆದ ಒಳ್ಳೆ ಶುದ್ಧ ಆಹಾರ ನಾವು ಬೆಲ್ಲ ಕೊಟ್ಟರು ಸಹಿತ ಅದಕ್ಕೆ ನಲ್ವತ್ತು ಮೂವತ್ತು ಅಂದ್ರೆ ರೈತ ಮುಂದೆ ಬರ್ಲಿಕ್ಕೆ ಸಾಧ್ಯ.
ಇಲ್ಲೊಂದು ಕ್ವಶನ್ ಬರುತ್ತೆ, ಯಾವ್ದು ಬೆಲ್ಲ ಒಳ್ಳೇದು, ಯಾವ್ದು ಬೆಲ್ಲ ಮಿಶ್ರಿತ, ಹೇಗೆ ತಿಳ್ಕೊತಾರೆ?
ಅದನ್ನು ಚೆನ್ನಾಗಿರುವಂಥ ಕೆಲವು ಜನ ರೈತರು ಅದನ್ನು ಬಿಟ್ಟು ಇವತ್ತಿನ ದಿನ ಅವ್ರು ಬೇರೆ ಏನೂ ಮಾಡೋದಿಲ್ಲ. ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥವ್ರು ಇದ್ದಾರೆ. ಅಂಥವ್ರಿಗೆ ನಾವು ಚೆನ್ನಾಗಿ ಬೆಲೆ ಕೊಟ್ಟರೆ ರೈತ ಒಂದಿಷ್ಟು ಮುಂದೆ ಬರ್ತಾನೆ, ಒಳ್ಳೆ ಆಹಾರ ಕೊಡ್ತಾನೆ. ಒಳ್ಳೆ ಆಹಾರ ಇದ್ದಾಗ ಒಳ್ಳೆ ಆರೋಗ್ಯ ಇರ್ತದೆ. ಮತ್ತು ಮಠಗಳು, ಭಾರತ ದೇಶದ ಮಠಗಳು ಸಾಧು ಸಂತರು ಒಳ್ಳೆ ಸಂಸ್ಕೃತಿಯನ್ನು ಧರ್ಮ ಕೊಡ್ತಾರೆ. ನಾವು ಮಠಗಳನ್ನು ಪ್ರೀತಿಸಬೇಕು, ಸಾಧು ಸಂತರ ಮಾರ್ಗದಲ್ಲಿ ನಡಿಬೇಕು, ಅವ್ರ ಸಂಸ್ಕಾರ ಸಂಸ್ಕೃತಿಯನ್ನು ನಾವು ತಗೋಬೇಕು. ಒಳ್ಳೆಯ ಆಹಾರನ ಬೆಳೆದು ನಾವೆಲ್ಲ ಒಳ್ಳೆ ತಿಂದು ಎಲ್ಲರೂ ಆಹಾರ ತಗೊಂಡು ನಿರೋಗಿಗಳಾಗಬೇಕು. ದೇಶ, ಧರ್ಮ, ಸಂಸ್ಕೃತಿ ಚೆನ್ನಾಗಿ ಉಳಿಬೇಕಾದ್ರೆ ಇಂಥ ಇವತ್ತಿನ ನಿನ್ನೆ ಮತ್ತು ಇವತ್ತೊಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ನಮ್ಮ ಜೊತೆಗಿದ್ದಾರೆ. ಬೊಮ್ಮನಾಳ್ ಹದಿನೈದು ಕಿಲೋಮೀಟರ್ನಿಂದ ನಾಲ್ಕು ಮೂರು ಸಾವಿರ ಜನ ಮಹಿಳೆಯರು ಹಿರಿಯರು ಎಲ್ಲ ಕೂಡಿ ಕೈಯಲ್ಲಿ ಒಂದು ಜ್ಯೋತಿಯನ್ನು ತಗೊಂಡು ಓಡ್ತಾ ಇದ್ದಾರೆ ಹದಿನೈದು ಕಿಲೋಮೀಟರ್. ಇವತ್ತು ಸಹಸ್ರ ಕುಂಭೋತ್ಸವದಲ್ಲಿ ಹತ್ತು ಸಾವಿರ ಜನ ಒಂದೇ ಕಡೆ ಎಲ್ಲ ಮೆರವಣಿಗೆ ಮಾಡಿ ಮಹಾದೇವರಿಗೆ ಇವತ್ತು ಜಲಾಭಿಷೇಕ ಮಾಡಿ ಮುಂದೆ ಹಿಡ್ಕೊಂಡು ಅವ್ರ ಮನ ಪರಿವರ್ತನೆ ಮಾಡಿ ನಡೆಸ್ ನಡೆಸ್ಕೊಡ್ತಕ್ಕಂಥವ್ರು ಇದ್ರೆ ಸಮಾಜ ಏನು ಕೆಟ್ಟಿಲ್ಲ, ಸಮಾಜ ಬೆಳೀತದೆ. ನಾಳೆ ಹನ್ನೊಂದು ಸಾವಿರ ಲಿಂಗ ನಾವು ಪೂಜೆ ಮಾಡ್ತೀವಿ, ಒಂದು ಹತ್ತು ಸಾವಿರ ಜನರಿಗೆ ಪ್ರಸಾದ.
ಇದು ಎಷ್ಟು ದಿವಸ?
ಕಾರ್ಯಕ್ರಮದಲ್ಲಿ
ಮೂವತ್ತು ದಿನ ಪ್ರವಚನ ಆಗಿದೆ. ಮೂರು ದಿನ ಕಾರ್ಯಕ್ರಮದಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಜನ ಬಂದಿದ್ದಾರೆ. ಇಲ್ಲಿ ಸಹಸ್ರ ಕುಂಭೋತ್ಸವ ಆಗಿದೆ, ದೀಪ ತರುವುದಾಗಿದೆ, ಹನ್ನೊಂದು ಸಾವಿರ ಲಿಂಗ ಪೂಜೆ ಆಗಿದೆ, ಸಹಸ್ರ ದೀಪೋತ್ಸವ ಮತ್ತು ಗೋ ಪೂಜೆ ಆಗಿದೆ. ಇದೆಲ್ಲವೂ ಕೂಡ ನಮ್ಮ ಸಂಸ್ಕೃತಿ ಉಳಿಸೋ ಸಲುವಾಗಿ ನಾವು ಪ್ರಯತ್ನ.
ಇಲ್ಲಿ ಒಂದು ಗೋ ಪೂಜೆ ಮಾಡಿದ್ರಂತೆ, ಅದು ಯಾವ ರೀತಿ?
ಭಾರತ ದೇಶದ ಒಂದು ತಾಯಿಯನ್ನು ಬಿಟ್ಟರೆ ಎರಡನೇ ತಾಯಿ ಅಂದ್ರೆ ಅದು ಗೋ ಅಂತ ಹೇಳ್ತಾರೆ, ಆಕಳು ಅಂತ ಹೇಳ್ತಾರೆ. ಒಂದು ಸುಂದರವಾದಂಥ ದೇಶೀಯ ಆಕಳು ಹನ್ನೆರಡು ಎಕರೆ ಜಮೀನನ್ನ ಒಂದಿಷ್ಟು ನಾವು ರಾಸಾಯನಿಕನ ಹಾಕಲಾರ್ದೆ ಅದರ ರಕ್ಷಣೆ ಮಾಡ್ತೀವಿ. ಅದರಲ್ಲಿ ಇರುವಂಥ ಪಂಚಗವ್ಯ ಏನದಾವಲ್ಲ, ಪ್ರತಿಯೊಂದರಲ್ಲಿ ಔಷಧಿ ಗುಣ ಅದಾವ ಅಂತ ತಿಳ್ಕೊಂಡು ದೊಡ್ಡ ದೊಡ್ಡ ರೋಗದ ಮೇಲೆ ಇವತ್ತಿನ ವಿಜ್ಞಾನಿಗಳು ಪ್ರಯೋಗ ಮಾಡಿ ಯಶಸ್ವಿ ಆಗಿದೆ.
Okay okay.
ಜೈ ಶ್ರೀ ಗುರುದೇವ್. ವಿಶೇಷವಾಗಿ ಭಾರತ ದೇಶ ಅಂದ್ರೆ ಸಾಂಸ್ಕೃತಿಕ ದೇಶ ಅಂತ ಕರೆಯುವಂಥದ್ದು. ಆದ್ರೆ ಭಾರತ ದೇಶದಲ್ಲಿ ಆ, ತಾವೆಲ್ಲರೂ ಗಮನ ಹರಿಸಿದ ಹಾಗೆ ನಾವು ಬಹಳ ಬುದ್ಧಿವಂತ ದೇಶ ಅಂತ ಹೇಳಿ ಜಗತ್ತಿಗೆ ಗುರುತಿಸ್ಕೊಂಡಂತ ದೇಶ. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಜಿಯೋ ಕಂಪನಿ ಏನ್ ಡಾಟಾ ಫ್ರೀ ಅಂತ ಹೇಳಿ ಪ್ರಾರಂಭ ಮಾಡ್ತಾರೆ. ಅವಾಗ್ಲಿಂದ ಅಂತ ತಗೊಂಡಾಗ ನೆಕ್ಸ್ಟ್ ನಾ ಹೇಳ್ತೇನೆ, ಉಚಿತ ಅಂತ ಕೊಟ್ಟ ಉಚಿತವಾಗಿ ಜಿಯೋ ಕಂಪನಿ ಡಾಟಾವನ್ನ ಪರಿಚಯ ಮಾಡ್ತಾರೆ. ಕಾರಣ ಏನು ಅಂದ್ರೆ ಹಳ್ಳಿಯಲ್ಲಿರುವಂತ ಮಕ್ಕಳು ಮತ್ತೆ ಪ್ರದೇಶದಲ್ಲಿರುವಂತವ್ರು ಈ ಡಾಟಾವನ್ನು ಬಳಸ್ಕೊಂಡು ಅಥವಾ ಇಂಟರ್ನೆಟ್ ಅನ್ನು ಬಳಸ್ಕೊಂಡು ಇನ್ನೂ ಹೆಚ್ಚಿನದಾಗಿ ಅವ್ರ ಶಿಕ್ಷಣವನ್ನಾಗಿರ್ಬೋದು ಅಥವಾ ತಂತ್ರಜ್ಞಾನವನ್ನು ಬಳಸ್ಕೊಂಡು ಮುಂದೆ ಬರಲಿ ಅನ್ನುವಂಥ ದೃಷ್ಟಿಯಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿಗಳು ಒಂದು ಯೋಜನೆಯನ್ನು ಮಾಡಿದ್ರು, ಫೋರ್ ಜಿ ಡಾಟಾ ಯೋಜನೆ. ಆದ್ರೆ ತುಂಬಾ ಅದ್ಭುತವಾಗಿ ಭಾರತ ದೇಶ ಇಡೀ ಡಿಜಿಟಲ್ ಇಂಡಿಯಾದಲ್ಲಿ ಮುಂದೆ ಬಂತು. ಆದ್ರೆ ದೊಡ್ಡ ಸಮಸ್ಯೆ ಏನಾಗಿದೆ ಅಂದ್ರೆ ಕೋವಿಡ್ ನಲ್ಲಿ ಮಕ್ಕಳಿಗೆ ಮೊಬೈಲ್ ಬಳಸಬೇಕಾಗುವಂತ ಸಂದರ್ಭ ಬಂತು. ಅವಾಗ್ನಿಂದ ಏನಾಯ್ತು, ಮಕ್ಕಳಿಗೆಲ್ಲ ಕೋವಿಡ್ ನಲ್ಲಿ ಆ, ಈ ಸಿಲೆಬಸ್ ಗಳನ್ನೆಲ್ಲ ಮೊಬೈಲ್ ಅಲ್ಲೇ ಹೇಳುವಂತ ಪ್ರಕ್ರಿಯೆ ಪ್ರಾರಂಭ ಆಯ್ತು. ಅವಾಗ್ಲಿಂದ ಮಕ್ಕಳ ಕೈ ಮೊಬೈಲ್ ಸಿಕ್ಕ ಮೇಲೆ ಈಗಿನ ಸ್ಥಿತಿ ನಾವು ಹೇಳುವಾಗೂ ಇಲ್ಲ. ಚಿಕ್ಕ ಮಗು ಅಳ್ತಾ ಇದೆ ಅಂದ್ರೆ ತಂದೆ ತಾಯಿನೇ ಮಗುನ ಕೈಗೆ ಮೊಬೈಲ್ ಕೊಡುವಂತ ಪರಿಸ್ಥಿತಿ ಬಂತು. ಅಂದ್ರೆ ಮೊಬೈಲ್ ಅಲ್ಲಿ ಇರುವಂತ ರೇಡಿಯೇಷನ್ ಇಂದ ಮಕ್ಕಳ ಬುದ್ಧಿಗೆ ಏನ್ ಸಮಸ್ಯೆ ಆಗ್ತದೆ ಅಂತ ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೆ ತಂದೆ ತಾಯಿಯಲ್ಲಿ ವಿನಂತಿ ಏನು ಅಂದ್ರೆ, ಒಂದು ಮನೇಲಿ ಒಂದು ಆಂಡ್ರಾಯ್ಡ್ ಫೋನ್ ಇತ್ತು ಅಂದ್ರೆ ಸಾಕು, ಉಳ್ಕಿದ ಚಿಕ್ಕ ಫೋನ್ಗಳನ್ನು ತಗೊಂಡಿದ್ದಾಗ ಆ ಮಕ್ಕಳಿಗೆ ಬಳಸ್ಲಿಕ್ಕೆ ಸಮಸ್ಯೆ ಆಗ್ತದೆ. ಆಗ ಒಂದ್ ಸ್ವಲ್ಪ ಈ ಮೊಬೈಲ್ ನ ಸಮಸ್ಯೆ ಕಮ್ಮಿ ಆಗ್ಬೋದು ಅಂತ. ಅದ್ರ ಜೊತೆಗೆ ಮೊಬೈಲ್ ಅಂತ ಬಂದಾಗ ಅದನ್ನ ನಾವು ಹೇಗ್ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಈಗಿನ ಈಗಿನ ಯಂಗ್ ಜನರೇಷನ್ ಏನಾಗಿದೆ ಅಂದ್ರೆ ಮೊಬೈಲ್ ಅನ್ನ ಅವ್ರ ಎಜುಕೇಶನ್ ಪರ್ಪಸ್ ಆಗಿರ್ಬೋದು ಅಥವಾ ಹೊಸ ಹೊಸ ಪ್ರಾಜೆಕ್ಟ್ ಗಳನ್ನ ನೋಡಿ ಅವರ ಜೀವನವನ್ನ ಮುಂದೆ ತಗೊಳ್ಳಿಕ್ಕೂ ಅವ್ರು ಯೋಚನೆ ಮಾಡ್ಬೋದು. ಆದ್ರೆ ಅದರಲ್ಲಿ ಕೆಟ್ಟದನ್ನ ನೋಡಿಕೊಂಡು ಕೆಟ್ಟ ಭಾವನೆಗಳನ್ನು ಕಲಿಯುವಂತದ್ದಾಗಿದೆ. ಅದಕ್ಕೆ ತಂದೆ ತಾಯಿ ಅಂದ್ರು ಮಕ್ಕಳಿಗೆ ಮೊಬೈಲ್ ಕೊಡ್ಸೋಕ್ಕಿಂತ ಮೊದಲು ಅವರ ಜಾಗ್ರತೆಯನ್ನು ವಹಿಸಬೇಕಾಗಿರುವಂತದ್ದು ಬಹಳ ಮುಖ್ಯ. ಯಾಕಂದ್ರೆ ನಾವು ಹೇಳುವಂತದ್ದೇನು, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ. ಮುಂದಿನ ಪ್ರಜೆಗಳು ಹಾಳಾದ್ರೆ ದೇಶ ಹಾಳಾಗುವಂತ ಸತ್ಯ. ಹಾಗಾಗಿ ಎಲ್ಲ ನಿಟ್ಟನ್ನ ಇಟ್ಕೊಂಡು ಭಾರತ ದೇಶ ಯಾವುದೋ ಒಂದು ಯೋಜನೆಗಳು ತಂದ್ರೆ ದೇಶ ಉದ್ಧಾರ ಆಗ್ಲಿ ಅನ್ನುವಂಥ ಯೋಜನೆ.
ಅದನ್ನ ಯಾವ ಮಟ್ಟಿಗೆ ಉಪಯೋಗಿಸ್ಕೊಳ್ಬೇಕು ಅಂತ ನಾವು ಆ, ಯೋಚನೆ ಮಾಡ್ಕೊಂಡು ಉಪಯೋಗಿಸ್ಕೊಂಡ್ರೆ ಬಹಳ ಒಳ್ಳೇದು. ಯೂತ್ ದೊಡ್ಡ ಸಂದೇಶ ಏನಂದ್ರೆ ತಂದೆ ತಾಯಿಯೇ ದೇವರು. ತಂದೆ ತಾಯಿ ಮಾತನ್ನು ಮೀರ್ಬಾಡ್ರಿ, ಗುರುಗಳ ಮಾತನ್ನು ಮೀರ್ಬಾಡ್ರಿ. ತಂದೆ ತಾಯಿ ಗೌರವ ಕೊಟ್ರೆ ಮಾತ್ರ ನಿಮ್ ಮುಂದೊಂದಿನ ನಿಮ್ಮ ಮಕ್ಕಳು ನಿಮ್ಗೆ ಗೌರವ ಕೊಡ್ತಾರೆ. ಹಾಗಾಗಿ ತಂದೆ ತಾಯಿ ಮಾತನ್ನು ಕೇಳಬಾರ್ದು.
ಸಾಕು, ಓಕೆ.
ನಮಸ್ಕಾರಗಳು. ನಮ್ಮ ಬಿರಡಿ ಗ್ರಾಮದಲ್ಲಿ ನಿರಂತರ ಎಪ್ಪತ್ತು ವರ್ಷದಿಂದ ಶ್ರಾವಣ ಮಾಸ ನಿಮಿತ್ತ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ನಿರಂತರ ಮೂವತ್ತು ದಿವಸ ಪ್ರವಚನ ಕಾರ್ಯಕ್ರಮ ನಡೆಸ್ಕೊತ ಬಂದಿದ್ದೇವೆ. ಅದರಲ್ಲಿ ಈ ವರ್ಷ ಆ, ಭಾರತೀಯ ಸಂಸ್ಕೃತಿ ಉತ್ಸವ ಅಂತ ಒಂದು ವಿಶೇಷ ಕಾರ್ಯಕ್ರಮ ನಡೆಸುವುದರಿಂದ ನಮ್ಮ ಪರಮ ಪೂಜ್ಯ ಮಹೇಶಾನಂದ ಸ್ವಾಮಿಗಳು ನಡೆಸಿಕೊಟ್ಟಿದ್ದರು. ಈಗ ಅದೇ ರೀತಿ ಕಂಟಿ ಮೂರು ದಿವಸ ಸತತ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಾವು ಜ್ಯೋತಿ ತರೋದ್ರ ಮುಖಾಂತರ ನಮ್ಮ ಯುವಕರಿಗೆ ಮತ್ತು ಭಾರತ ಸಂಸ್ಕೃತಿ ಅದ್ರ ಬಗ್ಗೆ ಮಾಹಿತಿ ನೀಡಿ, ಅದೇ ರೀತಿ ಕುಂಭೋತ್ಸವ ಮತ್ತು ಸತತ ಮೂರು ದಿವಸ ಪ್ರಸಾದ ವ್ಯವಸ್ಥೆ ಎಲ್ಲ ನಾವು ಕಮಿಟಿ ವತಿಯಿಂದ ಮಾಡಿದ್ವು. ಆ, ಈ.